ಇದು ತುಂಬ ಜನರಲ್ಲಾಗಿ ಹೇಳಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕೆಂದರೆ ಇದು ಮಕ್ಕಳ ಸಾಮರ್ಥ್ಯದ ಮೇಲೆ ಡಿಪೆಂಡು. ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಗು ಇರ್ಬೋದು, ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಗು ಇರಬಹುದು, ಅವರವರ ಸಾಮರ್ಥ್ಯದ ಮೇಲೆ ಡಿಪೆಂಡು. ಈಗ ಕೆಲವು ಮಕ್ಕಳಲ್ಲಿ ಸ್ಕಿಲ್ಸ್ ಇಲ್ಲ ಅಂದರೆ, ಸಾಮರ್ಥ್ಯ ಇಲ್ಲ ಅಂದರೆ, ನೀವೆಷ್ಟೇ ದೊಡ್ಡ ಸ್ಕೂಲಿಗೆ ಹಾಕಿ, ಎಷ್ಟೇ ಲಕ್ಷ ಫೀಸ್ ಖರ್ಚು ಮಾಡಿ ಹಾಕಿದ್ರೂ ಆ ಮಕ್ಕಳಿಗೆ ನೀವು ಆಚೆ ಕಡೆಯಿಂದ ತುಂಬಲಿಕ್ಕೆ ಆಗೋದಿಲ್ಲ ಕೆಲವು ಸ್ಕಿಲ್ಸು. ಅದೇ ಗೌರ್ಮೆಂಟ್ ಸ್ಕೂಲ್ಸ್ ನೋಡಿದ್ರೆ ಕೆಲವು ಮಕ್ಕಳಿಗೆ ಸಹಜವಾಗಿ ಕೆಲವು ಸ್ಕಿಲ್ಸ್ ಇರುತ್ತೆ, ಧೈರ್ಯವಾಗಿ ಮಾತಾಡೋದು. ಇದು ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕಾಗೋದಿಲ್ಲ. ಇದು ಯಾವುದೇ life skills ನಾವು ಮಾತಾಡ್ತಾ ಇದ್ದೇವೆ, ಮಕ್ಕಳಲ್ಲಿ ಸಹಜವಾಗಿ ಇರೋವಂಥದ್ದು. ಈ ಸ್ಕಿಲ್ಸು ನಾವು ಪೋಷಣೆ ಮಾಡಬೇಕು. ನಾವು ಹೇಗೆ ಫೆಸಿಲಿಟೇಟರ್ಸ್ ಅಂತ ಹೇಳ್ತೀವಿ, ಫೆಸಿಲಿಟೇಷನ್ ಮಾಡಿದ್ರೆ ಸಾಕು, ಮಕ್ಕಳಲ್ಲಿ ಇರೋವಂಥ ಬೀಜ ರೂಪದಲ್ಲಿ ಇರೋವಂಥ ಪೊಟೆನ್ಷಿಯಲ್ನು ಹೆಮ್ಮರವಾಗಿ ಬೆಳೆಯೋಕ್ಕೆ ಫೆಸಿಲಿಟೇಟರ್ಸ್ ಆಗಿ ನಾವು ಟೀಚರ್ಸ್ ಆಗ್ಬೋದು, ಪೋಷಕರಾಗಬಹುದು. ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ ಕೊಡಬೇಕು. ಅವರಾಗವರೇ ಬೆಳೀತಾರೆ. ಆ ಬೆಳವಣಿಗೆಗೆ ಬೇಕಾಗಿರೋ ಪೂರಕವಾದ ವಾತಾವರಣ ನಾವು ಕೊಡಬೇಕಾಗತ್ತೆ ಅಷ್ಟೇ. ಸೊ ಈ ಮಗು ಚೆನ್ನಾಗಿ ಓದಲಿಲ್ಲ, ಈ ಮಗು ಈ ಒಳ್ಳೆ ಸ್ಕೂಲಲ್ಲಿ ಮಾತ್ರ ಹಾಕಿದ್ರೆ ಮಾತ್ರ ಚೆನ್ನಾಗಿ ಓದತ್ತೆ ಅನ್ನೋದು ಸೈಕಾಲಜಿ ದೃಷ್ಟಿಯಿಂದ ಹೇಳಿದ್ರೆ, ನನ್ನನ್ನು ಕೇಳಿದ್ರೆ ಅದು ನಂಬಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಮಕ್ಕಳಲ್ಲಿರೋ ಸಾಮರ್ಥ್ಯದ ಮೇಲೆ ಡಿಪೆಂಡು, ಮಕ್ಕಳಿಗೆ ಸಿಗೋವಂಥ ರಿಸೋರ್ಸಸ್ ಯಾವುದು ಅದ್ರ ಮೇಲೆ ಡಿಪೆಂಡು, ಮಕ್ಕಳಿಗೆ ಹೇಳ್ಕೊಡೋಂಥ ಟೀಚರ್ಸ್ ಎಷ್ಟು ಮೋಟಿವೇಟ್ ಮಾಡಿ ಆ ಮಕ್ಕಳನ್ನು ಹೇಳ್ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿದೆ ಅಂದ್ಬಿಟ್ಟು ನನ್ನ ಸಾಮರ್ಥ್ಯ ಕಡಿಮೆ ಇದೆ ಅಂತ ಖಂಡಿತ ಅಂದ್ಕೊಳ್ಳೋದು ಬೇಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.